ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತುಳಸಿ ಮೃತ್ತಿಕಾ ಸ್ನಾನ. ತುಳಸಿಯ ಮೃತ್ತಿಕ ಅತ್ಯಂತ ಪವಿತ್ರವಾದದ್ದು. ಆ ಮೃತ್ತಿಕೆಯನ್ನು ನಾವು ಪ್ರತಿನಿತ್ಯ ಸ್ನಾನ ಮಾಡುವಾಗ ಹಚ್ಚಿಕೊಂಡರೆ ವಿಶಿಷ್ಟವಾಗಿರತಕ್ಕಂತಹ ಪುಣ್ಯ ಇದೆ ಎಂದು ಶಾಸ್ತ್ರ ತಿಳಿಸುತ್ತದೆ. ಅದು ಏನು ಅಂತಂದರೆ, ತನ್ಮೂಲ ಮೃತ್ತಿಕಾಂಚಾಂಗೆ ಕೃತ್ವಾ ಸ್ನಾತಿ ದಿನೇ ದಿನೇ ದಶಾಶ್ವಮೇಧಾವಭೃತ ಸ್ನಾನಜಂ ಲಭತೆ ಫಲಂ. ಮೃತ್ತಿಕೆಯನ್ನು ಪ್ರಾತಃ ಕಾಲದಲ್ಲಿ ಊರ್ಧ್ವಪುಂಡ್ರಕ್ಕಾಗಿ ಉಪಯೋಗಿಸಬೇಕು. ಇದಲ್ಲದೆ ತುಳಸಿ ಇಲ್ಲದಿರುವಾಗ ಮೃತ್ತಿಕೆಯನ್ನು ದೇವರ ಅರ್ಚನೆಗಾಗಿ ಉಪಯೋಗಿಸಬೇಕು. ಅದೇ ರೀತಿಯಾಗಿ ಪ್ರತಿನಿತ್ಯ ಸ್ನಾನ ಮಾಡುವಾಗ ತುಳಸಿ ಮೃತ್ತಿಕೆಯನ್ನು ತನ್ನ ಅಂಗಾಂಗಗಳಲ್ಲಿ ಧರಿಸಿಕೊಂಡು ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ 10 ಅಶ್ವಮೇಧ ಯಾಗಗಳ ಅವಭೃತ ಸ್ನಾನ ಮಾಡುವುದರಿಂದ ಬರುವ ಪುಣ್ಯವು ಒದಗಿ ಬರುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು.